ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಆದರೆ ಸ್ವಲ್ಪ ತಲೆ ನೋವ್ತಾ ಇದೆ ಗೈಸ್, ಅಷ್ಟು ಬಿಟ್ಟರೆ ಚೆನ್ನಾಗಿದ್ದೀನಿ. ಸೊ ಇವತ್ತು ಅಷ್ಟೇ ನಾನು ಸಂಜೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎಲ್ಲ ಏನೂ ಕ್ಯಾಪ್ಚರ್ ಮಾಡಿಲ್ಲ. Actually again the same thing, ಏನೋ ಒಂದು ಬ್ರೇಕ್ಫಾಸ್ಟ್ ಮಾಡಿದ್ನಲ್ಲ ಅದೊಂದು ಕ್ಯಾಪ್ಚರ್ ಮಾಡಿದ್ದೀನಿ, ಬಿಟ್ಟರೆ ಮತ್ತಿನ್ನೇನು ಕ್ಯಾಪ್ಚರ್ ಮಾಡಿಲ್ಲ.
ಅಪರೂಪಕ್ಕೆ ಪುರಿ ಮಾಡಿದೆ ಗೈಸ್, ಆದರೆ ನನ್ನ ಹಸ್ಬೆಂಡು ಒಂದೇ ಪುರಿ ತಿಂದಿದ್ದು ಗೊತ್ತಾ.
ಚಿಂಟು ಇವತ್ತು ಪೂರಿ ಮಾಡಿದ್ದೀನಿ, ಟೇಸ್ಟ್ ಮಾಡ. ಇವಾಗ ಆ್ಯಕ್ಚುಲಿ ಟೈಮ್ ಆಗಿದೆ, ಸಂಜೆ ಆಗಿದೆ. ಹಾಗಾಗಿ ಈಗ ಚಿಂಟುನ ಸ್ಕೂಲಿಂದ ಕರ್ಕೊಂಬರೋ ಟೈಮು. ಫಸ್ಟು ನಾವು ಹೋಗಿ ಚಿಂಟುನ ಸ್ಕೂಲಿಂದ ಕರ್ಕೊಂಡು ಬರೋಣ ಆ್ಯಂಡ್ ಆಮೇಲೆ ನಮ್ಮ ವ್ಲಾಗ್ನ ಕಂಟಿನ್ಯೂ ಮಾಡೋಣ, ಏನು ಎತ್ತ ಅಂತ. ಓಕೆನಾ? ಸೊ ಬನ್ನಿ.
ಫ್ರೆಶ್ ಆಗಿ ಸ್ನಾನ ಮಾಡಿದ್ಮೇಲೆ ನಿಜ ಹೇಳಬೇಕು ಅಂದ್ರೆ ಬಿಸಿಲಿಗೆ ಹೋಗೋಕೆ ಮನಸ್ಸೇ ಬರಲ್ಲ ಗೈಸ್. ಯಾಕೆಂದ್ರೆ ಮತ್ತೆ ಫುಲ್ ಸ್ವೆಟ್ ಆಗ್ಬಿಡುತ್ತೆ. ಅಂಥದ್ರಲ್ಲೂ ಹೇರ್ ಸ್ಪ್ರೆಡ್ ಮಾಡ್ಕೊಂಡು ಹೋದ್ರೆ ಗೊತ್ತಲ್ಲ ನಿಮ್ಗೆ, ಹಂಗೆ ಧಾರಾಕಾರ ಮಳೆ ಸುರಿಯುತ್ತಲ್ಲ ಹಾಗೆ ಬೆವರು ಸುರಿತಾ ಇರುತ್ತೆ. ಸೊ ಹಂಗಾಗಿ ಹೇರ್ನ ಟೈ ಮಾಡ್ಕೊಂಡು ಇವಾಗ ಹೊರಟಿದ್ದೀನಿ. ನಮ್ ಚಿಂಟು ಒಂಥರ ಚಂದ ಗೈಸ್. ಯಾಕೆ ಗೊತ್ತಾ, ನಾ ಪ್ರತಿದಿನ ಸ್ಕೂಲಿಗೆ ಬಿಟ್ಟು ಬಂದಾಗ್ಲೂ ಹೇಳ್ತಾನೆ, ಅಮ್ಮ ಬೇಗ ಬಾರಮ್ಮ, ನಂಗೆ ವೆಯ್ಟ್ ಮಾಡಕ್ಕಾಗಲ್ಲ ಅಮ್ಮ, ನೀನೇ ಮುಂಚೆ ಬಂದಿರಮ್ಮ ಅಂತ. ಸೊ ಅವ್ನ್ ಮುದ್ದು ಮಾತಿಗೆ ನಾನು ಅರ್ಧ ಮರಳಾಗಿ ಹೋಗ್ಬಿಡ್ತೀನಿ ನೋಡಿ. ಅದಕ್ಕೋಸ್ಕರ ಐದ್ ನಿಮಿಷ ಅಲ್ಲ ಹತ್ತು ನಿಮಿಷ ಮುಂಚೆನೆ ಸಮ್ಟೈಮ್ಸ್ ಬಂದು ಕಾಯ್ತಾ ಇರ್ತೀನಿ. ಸಮ್ಟೈಮ್ಸ್ ಒಂದೊಂದ್ಸಲ ಲೇಟ್ ಆಗ್ಬಿಡುತ್ತೆ, ಅವಾಗ ಅಡ್ಜಸ್ಟ್ ಮಾಡ್ಕೊಳ್ಳುತ್ತೆ ಪಾಪ ಮಗು. ಆದ್ರೂ ಆಲ್ಮೋಸ್ಟ್ ನಾನೇ ಮುಂಚೆ ಬಂದು ಕಾಯ್ತಾ ಇರ್ತೀನಿ. ಬನ್ನಿ ಇವಾಗ ಚಿಂಟು ಕರ್ಕೊಂಡು ಹೋಗೋಣ.
ನಾನು ಇವತ್ತು ಎಷ್ಟು ಬಟ್ಟೆ ಒಗ್ದಿದ್ದೀನಿ ಅಂತ ನಿಮಗೆ ತೋರಿಸ್ಲಾ? ಬನ್ನಿ. ನಾನು ಬಟ್ಟೆ ಒಗೆಯೋದು ಒಂಥರ ಈ ದೊಡ್ಡ ತೆಂಗಿನ ಮರದ ಥರನೇ ಆಗೋಗಿದೆ ಗೈಸ್. ನೋಡಿ ಎಷ್ಟು ಬಟ್ಟೆ ಯಾರು ಒಗಿತಾರೆ ಗೈಸ್ ಈಗಿನ ಕಾಲದಲ್ಲಿ. ಒಳ್ಳೆ ಹನುಮಂತನ ಬಾಲ ಥರ ಇಲ್ಲ ನಾನು ಒಗ್ದಿರೋ ಬಟ್ಟೆ. ಅದ್ರ ಜೊತೆ ಕಾರ್ಪೆಟ್ ಸಹ ಒಗ್ದಿದ್ದೀನಿ ನೋಡಿ. ಲೈಫಲ್ಲಿ ಯಾರ್ಯಾರೋ ಏನೇನಕ್ಕೋ ಫೇಮಸ್ ಆಗ್ತಾರಂತೆ, ನಾನು ಬಟ್ಟೆ ಶ್ವೇತಾ ಅಂತ ಫೇಮಸ್ ಆಗ್ತೀನಿ ಅನಿಸುತ್ತೆ. ಅಷ್ಟು ಬಟ್ಟೆ ಒಗಿತೀನಿ ಅಲ್ಲ ದಿನ. ತುಂಬ ತಲೆನೋವ್ತಾ ಇದೆ ಗೈಸ್. ಎಷ್ಟು ಬಟ್ಟೆ ಒಣಗಿದೆಯೋ ಏನು ಕತೆನೋ, ಬನ್ನಿ ತಗೊಳ್ಳೋಣ. ಬರೀ ಬಟ್ಟೆ ಒಗೆಯೋದು, ಬಟ್ಟೆ ತಗೊಳ್ಳೋದು, ಇದೇ ಆಗೋಯ್ತು ನನ್ನ ಜೀವನ.
ಏನು ಜೀವನ ಅಲ್ಲ ಗೈಸ್. ನನ್ನ ಶತ್ರುಗಳಿಗೂ ಈ ಜೀವನ ಬೇಡ. ಇನ್ನೊಂದು ಏನು ಗೊತ್ತಾ ಗೈಸ್, ಇಲ್ಲಿ ಧೂಳಿಲ್ಲ ಏನಿಲ್ಲ, ಆದರೂ ಸಹ ನಾನು ಈ ಬಟ್ಟೆನ ತಗೊಂಡೋಗಿ ನನ್ನ ರೂಮಲ್ಲಿ ಡಂಪ್ ಮಾಡ್ತೀನಾ, ಅಲ್ಲೆಲ್ಲ ಒಂಥರ ಮಣ್ಣು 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 ಫೀಲ್ ಆಗತ್ತೆ. ಅಷ್ಟು ಧೂಳಿದೆಯಾ ಗೈಸ್ ಇಲ್ಲೆಲ್ಲ. ಯಪ್ಪ, ಮೇನ್ ರೋಡಲ್ಲ ಇದು, ತುಂಬ ವೆಹಿಕಲ್ಸ್ ಓಡಾಡುತ್ತೆ, ತುಂಬ ಧೂಳು. ಆದರೂ ಸಹ ಇಷ್ಟೊಂದು ಮರ ಎಲ್ಲ ಇದೆ, ಎಲ್ಲ ಅವಾಯ್ಡ್ ಆಗತ್ತೆ ಡಸ್ಟ್ ಎಲ್ಲ. ಆದ್ರೂ ತುಂಬ ಧೂಳಿರುತ್ತೆ. ನಾನು ಹೋಗಿ ಅಲ್ಲಿ ಡಂಪ್ ಮಾಡ್ತೀನಿ ಅಲ್ಲ, ಅಲ್ಲೆಲ್ಲ ಮಣ್ಣು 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 ಫೀಲ್ ಆಗುತ್ತೆ ಕಾಲಿಗೆ, ಸಣ್ಣ ಸಣ್ಣ ಮಣ್ಣು. ಉಫ್, ಬಟ್ಟೆ ತಗೊಳ್ಳೋ ಅಷ್ಟೊತ್ತಿಗೆ ಸುಸ್ತಾಗೋಯ್ತು. ಒಳ್ಳೆ ಹನುಮಂತನ ಬಾಲದ ಥರ ಇದೆ. ಕೈ ಬೇರೆ ನೋವು ಬಂತು ಗೈಸ್, ಯಾಕೋ ಶಕ್ತಿನೇ ಇಲ್ಲ. ರೈಸ್ ತಿನ್ನೋದು ಬಿಟ್ಟಿದ್ದೀನಲ್ಲ ಅದಕ್ಕೆ. ಇನ್ನೊಂದೇನು ಗೊತ್ತಾ ಗೈಸ್, ಆ್ಯಕ್ಚುಲಿ ನಾನು ರೈಸ್ ತಿಂದೇ ಇರೋದು ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಅಂದರೆ ಪ್ರಾಬ್ಲಮ್ ಅಂದರೆ ನನಗಲ್ಲ, ನನ್ನ ಮಗ ಫುಲ್ ಊಟ ಮಾಡಲ್ಲ, ಅರ್ಧಂಬರ್ಧ ತಿನ್ನುತ್ತೆ. ಸೊ ತುಂಬ ವೇಸ್ಟ್ ಆಗ್ತಾ ಇದೆ ಈಗ ಊಟ. ಮುಂಚೆ ಆಗಿದ್ರೆ ನನ್ನ ಮಗ ಬಿಟ್ಟಿದ್ದನ್ನು ನಾನು ತಿನ್ಕೋತಾ ಇದ್ದೆ, ಬಟ್ ಇವಾಗ ನಾನು ತಿನ್ನೋದು ಸ್ಟಾಪ್ ಮಾಡಿದ್ದೀನಿ ಅಲ್ಲ, ಎಲ್ಲ ವೇಸ್ಟ್ ಆಗ್ತಾ ಇದೆ ಗೈಸ್. ಅಲ್ಲ, ನಮ್ಮನೆ ಕೋಳಿಗಳ್ಗೆ ಹೋಗುತ್ತೆ, ಅದು ಬೇರೆ ವಿಷಯ, ಬಟ್ ಆದರೂ ವೇಸ್ಟ್ ಮಾಡ್ತಾ ಇದ್ದೀನಿ. ನೋಡಿ, ಈ ಪ್ಯಾಂಟ್ ಒಣಗೇ ಇಲ್ಲ, ಫುಲ್ ಹಸಿ ಹಸಿನೇ ಇದೆ. ಸೊ ಇದನ್ನು ತೊಗೊಂಡೋಗಿ ಹಟ್ಟದ ಮೇಲೆ ಹಾಕಬೇಕು. ಚಿಂಟು ಚೆನ್ನಾಗಿ ಕಾಣ್ತದೆ ಕಾಂಬಿನೇಷನ್, ಲುಕಿಂಗ್ ಗುಡ್. ಬಿಡು, ಅದು ಇರಲಿ, ಅದನ್ನು ಹಾಳು ಮಾಡಬೇಡ ಬಿಡು, ನಡಿ ಬಿಡಮ್ಮ. ಎಲ್ಲದಕ್ಕೂ ಅಂತೀಯಲ್ಲ. ಈ ಪ್ಯಾಂಟ್ ತಗೊಂಡೋಗಿ ಹಟ್ಟದ ಮೇಲೆ ಹಾಕ್ಕೊಡ್ತಿ? ಆಗಲ್ಲ.
ಯಾವುದು?
ಇದು ಪಪ್ಪದು, ಚುಚ್ಚು ಮಾಡಬೇಡ.
ನನ್ನ ಫೋನಲ್ಲಿ
ಓ, ನಿನ್ನ ಫೋನ್ ಇಲ್ಲ, ಮಾರ್ಬಿಟ್ಟೆ ಮಾರ್ಬಿಟ್ಟೆ
ಬೀರು ಒಳಗೆ ಏನಕ್ಕೆ ಇಟ್ಟೆ? ಗೊತ್ತು ಬೀರು ಒಳಗೆ ಇತ್ತು ಅಂತ.
ಮಾರಾಕ್ತೆ ನಿನ್ನ ಫೋನ್.
ನನಗೆ ಗೊತ್ತು ಬೀರು ಒಳಗೆ ಇತ್ತು ಅಂತ.
ಉಫ್ ಗೈಸ್, ಈಗ ಕಲ್ಲಂಗಡಿ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ನಮ್ಮ ಚಿಂಟುಗೆ ಇದೆ ಸ್ನ್ಯಾಕ್ಸ್ ಇವತ್ತು. ಕಟ್ ಮಾಡ್ತೀಯಾ? ಅದು ಕಟ್ ಮಾಡೋಕ್ಕಾಗಲ್ಲ, ಪಿಚಿ ಪಿಚಿ ಮಾಡಬಾರ್ದು. ಹಂಗಲ್ಲ ಕಟ್ ಮಾಡೋದು, ಹಂಗೆ ಮಾಡಿದ್ರೆ ಮಾಡೋಕ್ಕಾಗಲ್ಲ, ಕೈ ಕಟ್ ಮಾಡ್ಕೋತೀಯ. ಕೊಡು ಬಿಡು, ನನ್ನ ಕೈ ನೀಗಸ್ತೀಯ ಇವತ್ತು.
ಹಂಗಲ್ಲಮ್ಮ, ಏನು ನಿಹಾಲ್ ಅಂತ ಬರಿತಾ ಇದೀಯಾ?
ಹ್ಞೂ ಸುಮ್ಮನೆ. ಹ್ಞೂ
ನಿಹಾಲ್ದಲ್ಲ ಇದು, ಕೊಡು. ನೋಡಿ ಗೈಸ್, ಚಿಂಟು ಅವನ ಹೆಸರು ಬರ್ಕೋತಾ ಇದ್ದಾನೆ, ನಿಹಾಲ್ ಅಂತ. ಯಾವ ಉರ್ದು ಲ್ಯಾಂಗ್ವೇಜ್ ಆಯಿತು.
ಹ್ಞೂ ಎಲ್ಲ ಇಲ್ಲಿ ಹಿಂಗ್ ಡಾಕ್ ಮಾಡಕ್ಕಾಗ್ತಾ ಇಲ್ಲ.
ಅಷ್ಟು ನೀನೇ ಹಾಳು ಮಾಡಿದ್ದೆ ಅನ್ಸುತ್ತೆ ಹಾಗಾದ್ರೆ ಹೋದ್ಸಲ ನಾನು.
ಇಲ್ಲಿ ಇಲ್ಲಿ ಹಿಂಗಾಕಿ ಹಿಂಗ ಅದ್ ಮೇಲಿಂದ ಅಮ್ಕಿ ಹಿಂಗು ಅಮ್ಕಿ ಹಿಂಗ ಹಾಕ್ದಾಗ ಆಯ್ತು.
ಹ್ಞೂ
ನನ್ನ ಫೋನು ಸಿಗ್ಲಿಲ್ಲ.
ನಿನ್ನ ಫೋನ್ ಪರ್ಸಲ್ಲಿ ಇದೆಯೋ?
ಇಲ್ಲ, ಕೆಂಪುದೊಂದೇ ಫೋನ್ ಇರೋದಲ್ಲಿ.
ಯಾವ ಪರ್ಸ್ ನೋಡಿದೆ?
ಪಿಂಕ್
ನೋಡಾಗಿದ್ರೆ ಅಲ್ಲೇ ರಿಂಗ್ ಮಾಡಿ ಎಲ್ಲಾದರೂ. ಅಷ್ಟು ತಲೆ ಇಲ್ಲ.
ಫೋನ್. ನನ್ನ ಹತ್ರ ಎಲ್ಲಿ ಫೋನ್ ಇತ್ತು? ಯಾವ ಫೋನ್ ಹತ್ರ ಹಿಂಗೆ ಮಾಡಕ್ಲಿ?
ಗೈಸ್, ಈಗ ಕಲ್ಲಂಗಡಿ ಹಣ್ಣು ಕಟ್ ಮಾಡಿ ಇಟ್ಟಿದ್ದೀನಿ. ಮಾಡಬೇಡ ಪುಟ್ಟ, ಮೊಟ್ಟೆ ತಗೋ ಅಲ್ಲಿ.
ಇದೆಂತ ಹೀಟಿಟ್ಟಿದ್ಯಾ?
ನೀನೇ, ನಾನಲ್ಲ. ನೋಡಿ ಅವ್ನು ತಿನ್ನೋ ಉಸ್ತಾರ ಚಾಕುಲ್ ತಿನ್ನೋದು ಕಲ್ತಿದ್ದಾನೆ. ಬಿಡ, ಕಟ್ ಮಾಡಿಕೊಡ್ಲಿ.
ಅದು ಚೆನ್ನಾಗಿಲ್ಲ,
ಟೇಸ್ಟ್ ಇಲ್ಲ ಅಷ್ಟೊಂದು. ಟೇಸ್ಟ್ ಇಲ್ಲ ಟೇಸ್ಟ್ ಇಲ್ಲ ಅಂತ ಆಗ್ಲಿಂದ ತಿಂತಾನೇ ಇದೆಯಾ?
ಡಿಫ್ರೆಂಟ್ ಆಗೈತೆ.
ಅಂಗಡಿದಲ್ವಾ ಅದಕ್ಕೆ. ಚಿಂಟುಗೆ ಬ್ರೆಡ್ ಆಮ್ಲೆಟ್ ಬೇಕಂತೆ ಗೈಸ್, ಅದಕ್ಕೋಸ್ಕರ ಬ್ರೆಡ್ನ ಟೋಸ್ಟ್ ಮಾಡೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಆ್ಯಂಡ್ ಅವನಿಗೆ ಹಾಲು ಕೊಡಬೇಕು, ಸೊ ಹಾಲು ಕಾಯಿಸ್ತಾ ಇದ್ದೀನಿ. ಹಾಂ, ಒಂದು ಹಣ್ಣನ್ನು ಕಟ್ ಮಾಡಿ ಆಯಿತು. ಇನ್ನು ಇವತ್ತು ಚೀಕು ಕೊಡೋಣ ಅಂತ ಇದ್ದೀನಿ, ಸಪೋಟ ಹಣ್ಣು. ಸೊ ಅದನ್ನು ತರಬೇಕು.
ನನಗೆ ಬೇಡ ಪಶಿ.
ಅದು ಚೀಸಾ?
ಹ್ಞೂ ಏನಕ್ಕ
ಗಟ್ಟಿ ಇದೆ. ಸ್ಲೈಸ್ ಇತ್ತಲ್ವಾ ಅದು ಆ್ಯಕ್ಚುಲಿ?
ಯಾರು ಸ್ಲೈಸ್ ತಂದವರು?
ಇದೇ ಥರನಾ?
ಹ್ಞೂ ಕ್ಯೂಬ್.
ತಲೆನೋವ್ತಾ ಇದೆ ಗೈಸ್. ಇದು ಜಸ್ಟ್ ಗೋಲ್ಡನ್ ಬ್ರೌನ್ ಆದರೆ ಸಾಕು.
ಸ್ವಲ್ಪ ಸಾಫ್ಟ್ನೆಸ್ ಇರಬೇಕು ಬ್ರೆಡ್ಡು, ಅವಾಗ ಚೆನ್ನಾಗಿರತ್ತೆ. ಸೊ ಹಾಲು ಕಾಯಿತು.
ಸ್ವಲ್ಪ ಚೀಸ್ ಹಾಕ್ತೀನಿ ತಡಿ ಅದಕ್ಕೆ.
ಇದ್ರ ಮೇಲೆ.
ಎಸ್, ನಿನಗೆ ಗೊತ್ತಾ ಅಮ್ಮ, ಈ ಸ್ಟ್ರೀಟ್ ಫುಡ್ಡು ಡೆಲ್ಲಿ ಕಡೆ ಎಲ್ಲ ಎಲ್ಲದಕ್ಕೂ ಚೀಸ್ ಹಾಕ್ತಾರೆ.
ಹ್ಞೂ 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 ಹ್ಞೂ
ಟೀಗೂ ಚೀಸ್ ಹಾಕ್ತಾರೆ.
ಯಾವಾಗ?
ನನ್ನ ಹಣೆಗೂ ವಿಡಿಯೋ ನೋಡೋಣ ಎಷ್ಟು ಸಿಗುತ್ತೆ.
ಹ್ಞೂ ಹ್ಞೂ ಆಯ್ತು, ಅದ್ರ ಮೇಲೆ ತುರಿತೀಯಾ? ನಿನ್ನ ಆಮ್ಲೆಟ್ ಮೇಲೆ ತುರ್ಕೊಂಬಿಡು.
ಆಮ್ಲೆಟ್ ಮೇಲೆ ತುರ್ಕೋತೀನಿ.
ಹ್ಞೂ, ಇದ್ರ ಮೇಲೆ ಬೇಡ.
ಹಾಂ ಹಾಂ, ಅದ್ರ ಮೇಲೆ ನಾವು ಮೆಲ್ಟ್ ಆಗಲ್ಲ ಆಮ್ಲೆಟ್.
ಹ್ಞೂ, ತೆಗಿಲ್ಲ.
ಎಸ್, ನೆಟ್ಟಿಗೆ ನೋಡ್ಕೊ ಒಂದ್ಸಲ.
ಹ್ಞೂ, ನೋಡಿ ಚಿಂಟು ಚಿಂಟು ಹೊಡಿತಾ ಇದ್ದಾನೆ ನೋಡಿ ಗೈಸ್ ಆಮ್ಲೆಟ್. ಅದೇನದು ಹೊಡಿಲ ಬೇಡ ಹೊಡಿಲ ಬೇಡ ಅಂತ. ಹುಷಾರು, ಕೈ ಸುಟ್ಕೋತೀಯ ಅಥವಾ ಅಂಚಿಗೆ. ಸಾಕಾ? ಏನು ಮಾಡ್ತಾ ಇದೀಯಾ? ಎಲ್ಲಿ ಉಪ್ಪು ಹಾಕೋಣ, ಖಾರದ ಪುಡಿ.
ಎಸ್,
ನಾನು ಹಾಕಂದ್ಮೇಲೆ ನೀನು ಹಾಕ್ತೀನಿ ಅಂತ ಬಂದಿದ್ದು. ಕೈ ಸುಟ್ಕೊಂಡ ಸುಟ್ಕೊಂಡ ಆಯ್ತು ಬಿಡು, ಹೊಡಿಬೇಡ ಸಾಕ. ಈಗ ಮಕ್ಚ ಅದೇನಾಗತ್ತೆ ಬಿಡು, ತೆಗಿ ಕೊಡು, ತೆಗಿತೀನಿ ಕೊಡು.
ತಡಿ, ಇದ್ರ ಯೋಗ ಅದ್ರ ಮೇಲೆ ಹಾಕಕ್ ಟ್ರೈ ಮಾಡ್ತಿದ್ದೆ.
ಸಾಕು ಬಿಡು. ಥಾ ದೇವಾ, ಏನು ಆಟ ಆಡ್ತಾ ಇದೀಯಾ ನೀನು ಇಲ್ಲಿ? ಏನು ಟೀಚರ್ಸ್ ಮಕ್ಳಿಗೆ ಹೊಡ್ದಂಗೆ ಹೊಡಿತಾ ಇದೀಯಾ? ಇಷ್ಟೇ? ಹಾಂ, ಇಷ್ಟೊಂದು ಓಡಾಡ್ತಾ ಇದೆಯಲ್ಲ.
ಇದಿಲ್ಲೇ.
ಫ್ರಿಜ್ಗೇನು ಹಾಕ್ಬೇಡ, ಹೊರಗೆ ಇಡು, ನಾಳೆ ಪಪ್ಪಂಗೆ ಕೊಡೋಣ.
ಕೋಲ್ಡ್ ವಾಟರ್ ಇಲ್ಲ.
ಹ್ಞೂ ಹ್ಞೂ ಇಟ್ಟಿಲ್ಲ.
ಏ, ಹೋಗಮ್ಮ, ಸ್ವಲ್ಪ ಕೋಲ್ಡ್ ವಾಟರು ಇಟ್ಟಿಲ್ಲ.
ಹ್ಞೂ ಹ್ಞೂ
ಹೋಗು.
ಅಮ್ಮ, ಏನು ಮೊಬೈಲ್ ಇಲ್ಲ ನನ್ನ ಬ್ಯಾಗಲ್ಲಿಲ್ಲ, ಹುಡುಕ್ತೆ. ಎಲ್ಲಿ ಬಿಟ್ಟೆ ನೀನು?
ನಾನು ಒಡಿಸ್ಕತ್ಯಾ?
ಮಧ್ಯಾಹ್ನ ಕೊಟ್ಟಿದ್ದೆ.
ತಾಮಸ್ ಸುಮ್ಮನೆ ನಾಟಕ ಮಾಡ್ಬೇಡ.
ಥೂ, ನಿಜ ನಾಟಕ ಮಾಡ್ತಾ ಇಲ್ಲ ಪುಟಾಣಿ.
ಆಯ್ತು ಕೊಡು ಫೋನ್ ಕೊಡು ನಿಂದು.
ನನ್ನ ಹತ್ರ ಮೊಬೈಲ್ ಇಲ್ಲ.
ನಿನ್ ಫೋನ್ ಕೊಡು.
ಅದರಲ್ಲೇ ಮಾಡು. ಚಿಂಟು ಅಂತಿದೆಯಲ್ಲ,
ಸುಮ್ಮನೆ ಆಫೀಸ್ಗೆ ಮಾಡ್ತೀನಿ.
ಯಾವ ಆಫೀಸು?
ನಮ್ಮ ಆಫೀಸ್.
ಅಲ್ಲಿಗೆ ಮಾಡಿ ಏನು ಮಾಡ್ತೀಯಾ?
ಅಲ್ಲೈತಾ?
ಅಲ್ಲಿ ಯಾಕಿರುತ್ತೆ? ಹಾಂ, ನಿನ್ನ ಮೊಬೈಲ್ ನೀನು ಕೇರ್ಫುಲ್ಲಾಗಿ ಇಟ್ಕೊಳ್ಳೋಕ್ಕೆ ಅಥವಾ ನನ್ನ ಕೈಲಿ ಕೊಡೋಕ್ಕೆ?
ನಾನೇನು ಕೇರ್ಫುಲ್ ಆಗಿ ಇಟ್ಕೋಬೇಕು? ಮಧ್ಯಾಹ್ನ ನೀನ್ ನೋಡ್ಕೋಬೇಕು. ಹೊರ್ಗಡೆ ನಾನು ಹಿಡ್ಕೊಂಡಾಗ ನಾನು ನನ್ನ ಸುಮ್ಮನೆ ನಾಟಕ ಮಾಡ್ಬೇಡ.
ಥೂ ಚಿಂಟು, ನೀನು ಟೈಮ್ ಆಗಿದೆ ಟೈಮ್ ಆಗಿದೆ ಅಂತ ಬಂದೆ.
ಅವ್ ಅವತ್ ಅವತ್ತು ನೀನ್ ಹಿಂಗೆ ಮಾಡಿದ್ದೆ ನೀನು.
ಅದಕ್ಕೂ ಇವತ್ತಿಗೂ ಏನು ಸಂಬಂಧ? ಏನು ಕ್ಯೂಟಾಗಿ ಕಾಣಿಸ್ತಾ ಇದೆಯಾ.
ಅವತ್ತಿನ ತರಾನೇ ನನಗೆ ಸಿಟ್ಟಸ್ಬೇಡ.
ಫಸ್ಟ್ ಹೋಗಿ ತಿನ್ನೋಗು ಪುಟ್ಟ.
ನಂಗೆ ನನ್ಗೀಗ ಬೇಕು, ನಾನು ತಿನ್ನಲ್ಲ ಇಲ್ಲ ಅಂದ್ರೆ ಸುಮ್ಮನೆ ಒಪ್ಕೊಂಡು ಕೊಟ್ಟು ಎತ್ತುತ್ತಾ ಇಲ್ಲ.
ದೇವರಣೆ ನನ್ನ ಹತ್ರ ಇಲ್ಲ, ನಾನು ಹಾಣೆ ಹಾಕಲ್ಲ, ನಿಂಗೆ ಗೊತ್ತಲ್ಲ.
ಆಯ್ತು, ಫೋನ್
ನನ್ನ ಫೋನು ನಾನು ಕ್ಯಾಪ್ಚರ್ ಮಾಡಬೇಕಲ್ಲ, ಅದರಲ್ಲೇ ಮಾಡ.
ಆಫೀಸ್ ಕಾಲ್ ಮಾಡಬೇಕು. ಆಫೀಸ್ ನಂಬರ್ ಐತಿಲ್ಲಿ.
ಇರ್ ಹಾಂ, S M C office call ಬಂತು. First think about our phone.
ಅದು ಆಫೀಸಲ್ಲಿ ಐತೆ ಅನ್ನೋ ನನಗೆ ಗೊತ್ತು ಕಣ್.
ಇಲ್ವೋ
ಐತೆ, ಟೆನ್ಷನ್ ತಗೊಂಡ ಅಪ್ಪಂಗೆ ಕಾಲ್ ಮಾಡ್ತೀನಿ ತಡಿ.
ಅಪ್ಪಂಗೆ ಕಾಲ್ ಮಾಡಿ ಟೆನ್ಷನ್ ಮಾಡ್ತೀಯ? ಸುಮ್ಮನೆ ಬೇಡ.
ಅಪ್ಪಂಗೆ ಕಾಲ್ ಮಾಡಿ ಅಪ್ಪಂಗೆ ಹೇಳ್ತೀನಿ, ಅಪ್ಪಂಗೆ ಅಪ್ಪ ಆಫೀಸಿಗೆ ಕೇಳು ಆಯ್ತಾ ಅಂತ.
ಏನಕ್ಕೆ ಅಪ್ಪಂಗೆ ಹೇಳ್ಬೇಡ, ಪಪ್ಪ ಅವನದೇ ಟೆನ್ಷನ್ಸಲ್ಲಿ ಇರ್ತಾನೆ.
ಮತ್ತೆ ನಾನು ನಾನು ಈ ಫೋನ್ ತಗೋತೀನಿ. ಹ್ಞೂ, ಬಾಯ್.
ಮೊದಲೇ ನಂಗೆ ತಲೆ ನೋವ್ತಾ ಇದೆ ಗೈಸ್,
ಕೆಳಗೆ ಬಾ, ಬ್ರೆಡ್ ಐತೆ,
ಮಲ್ಕೋತೀನಿ ನಾನು.
ಬ್ರೆಡ್ ತಿನ್ಕೋ.
ಏನು ಇಷ್ಟು ಬೇಗ ಬಂದೆಯಲ್ಲ?
ತಿಂದೆ.
ವ್ಲಾಗು ನೋಡಾಯ್ತು, ವ್ಲಾಗು ಹಾಕೊಳ್ಳಿಲ್ಲ ಇವತ್ತು, ಕನೆಕ್ಟ್ ಮಾಡ್ಕೊಂಡು ಇಷ್ಟು ಬೇಗ ಬಂದ್ಬಿಟ್ಟೆ.
ಹಾಂ, ಎಂತ ಎಲ್ಲ ನೋಡಿದೆ. ಹ್ಞೂ,
ನಂಗೂ ತಂದೆ.
ಹಾಂ, ಇದ್ದಿದ್ದು
ಏನು ತಂದೆ? ಬಾ ಬಾ
ಏನು?
ಚಿನ್ನ ಮರಿ, I love you.
ಹ್ಞೂ
ನನ್ನ ಗುಬ್ಬಚ್ಚಿ ಮರಿ ಇದು. ಓದೋದಿಲ್ಲ?
ಹ್ಞೂ
ಏನು ಕೊಟ್ಟಿದ್ದಾರೆ? ಬಾ,
ಓದಕ್ಕೆ ಹೋಗ್ತೀನಿ.
ಏನು ಕೊಟ್ಟಿದ್ದಾರೆ?
ಕೊಡೋದು ಕೊಟ್ಟವ್ರು.
ಏನು ಮಾಡಿಸಿದ್ರು?
ಓದ್ತೆ ನಂಗೆ ಇದು
ಏನು ನೋವುತ್ತೆ ಅಜ್ಜಿ? ಗೈಸ್, ನನ್ನ ಮಗಂಗೆ ಬೆನ್ನೋವಂತೆ.
ನೀನು ಸುಮ್ಮನಿರು,
ಮೊನ್ನೆ ಸೈಕಲಲ್ಲಿ ಹೋಗಿದ್ದೆ ಅಲ್ಲ, I mean ಅವನು ಹೋಗಿದ್ದ ಅಲ್ಲ, ಅದು ತುಂಬ ಏರುಪೇರು ಇತ್ತಂತೆ ರೋಡು. ಸೊ ಫಾಸ್ಟಾಗಿ ಬಂದ್ಬಿಟ್ನಂತೆ, ಅವ್ನು ಫುಲ್ ಇಲ್ಲಿ ಇಟ್ಕೊಂಬಿಟ್ಟೋಯ್ತು.
ನೀನು ಸುಮ್ಮನಿರಮ್ಮ.
ಹ್ಞೂ ಚಿನ್ನ ಚಿನ್ನ ಚಿನ್ನ,
ಓದ್ಕೊಳಕು.
ಬಾ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ, ನಂಗೆ ತಲೆ ನೋವ್ತಾ ಇದೆ.
ರೆಸ್ಟ್ ಬೇಡ, ತಿನ್ಕೋ ಅದನ್ನು.
ಬಾ ಪುಟ್ಟ,
ಇದು ತಿನ್ಕೋ, ತಣ್ಣಗಾಗುತ್ತೆ.
ರೆಸ್ಟ್ ಮಾಡೋಣ ಬಾ ಅಮ್ಮ,
ಅದ್ ತಿನ್ಕೋ.
ತಲೆ ನೋವ್ತಿದೆ. ನೋಡಿ ಗೈಸ್, ಸ್ವಲ್ಪ ಏರುಪೇರು ಮಾಡ್ಕೊಂಡು ಹುಷಾರಿಲ್ಲ ಅಂತ ಬಂದರು ಎಲ್ಲ ಅಲ್ಲ ಬಿಟ್ಟು ಬಂದಿದ್ದಾನೆ. ಆ್ಯಕ್ಚುಲಿ ಅವನಿಗೆ ಹಾಲು ಇಟ್ಬಿಟ್ಟು ಬಂದಿದ್ದೆ, ಅವ್ನು ನೋಡೇ ಇಲ್ವಂತೆ. ಈಗ ಮತ್ತೋಗಿ ಬಿಸಿ ಮಾಡಬೇಕು. ನನ್ನ ಮಗ ನನಗೋಸ್ಕರ ಬ್ರೆಡ್ ಆಮ್ಲೆಟ್ ತಗೊಬಂದಿದ್ದಾನೆ. ಇದು ತಿಂದ್ಬಿಟ್ಟು ಹೋಗಿ ಹಾಲು ಬಿಸಿ ಮಾಡ್ಕೊಂಡು ಬರೋಣ. ಪಾಪ ಮಗು. Thanks baby.
ಹ್ಮ್
ಹ್ಞೂ, ವೆರಿ ಟೇಸ್ಟಿ,
ಹ್ಮ್
ತುಂಬ ಚೆನ್ನಾಗಿದೆ.
ಹ್ಮ್.
ಆ್ಯಕ್ಚುಲಿ ಹೊಸ ಥರ ಸ್ಯಾಂಡ್ವಿಚ್ ಮಾಡ್ಕೊಂಡು ಬಂದಿದ್ದಾನೆ, ಏನೇನೋ ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಹಾಕೊಂಡು. ಇದು ಅವನು ತಿಂದಿಲ್ಲ, ಇಬ್ರು ಅಮ್ಮ ನಾನು ಒಟ್ಟಿಗೆ ತಿನ್ನೋಣ ಅಂದ್ಬಿಟ್ಟು ತಗೊಂಡ್ ಬಂದಿದ್ದಾನೆ. ಬಟ್ ನಾ ಏನ್ ಮಾಡ್ದೆ, ಚೆನ್ನಾಗಿತ್ತಲ್ಲ ಅಂದ್ಬಿಟ್ಟು ತಿನ್ಕೊಂಡ್ ಕುತ್ಕೊಂಡ್ಬಿಟ್ಟೆ. ನಾನು ಅವನು ಹೇಗೋ ಕೆಳಗಡೆ ತಿಂದಿದ್ದಾನಲ್ಲ ಅನ್ಕೊಂಡು. ಬಟ್ ಆಮೇಲೆ ಗೊತ್ತಾಯ್ತು ಪಾಪ ಮಗು ತಿಂದಿರ್ಲಿಲ್ಲ ಅಂತ. ಮುಖ ಮುಖ ನೋಡ್ತಾ ಇದ್ದ, ಮಧ್ಯ ಮಧ್ಯ ಸೈನ್ಸ್ ಎಲ್ಲ ಮಾಡ್ತಾ ಇದ್ದ, ಹ್ಮ್ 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 ಅಂತ. ನಾನ್ ಅನ್ಕೊಂಡೆ ಸುಮ್ನೆ ಮಾಡ್ತಾ ಇದ್ದಾನೆ ಅಂತ. ಆಮೇಲೆ ಲಾಸ್ಟ್ ಬೈಟಲ್ಲಿ ಗೊತ್ತಾಯ್ತು ಅವನು ತಿಂದಿಲ್ಲ ಅಂತ. ಅದಕ್ಕೆ ಕೊನೆಯಲ್ಲಿ ಸ್ವಲ್ಪ ಲಾಸ್ಟ್ ಬೈಟ್ ಮಿಕ್ಕಿತ್ತು, ಅದನ್ನ ಅವನಿಗೆ ಕೊಟ್ಬಿಟ್ಟೆ ಪಾಪ ಅಂತ. ಆಮೇಲೆ ಕಾಫಿ ಕುಡಿಯೋಣ ಅನ್ನಿಸ್ತು, ಹಂಗಾಗಿ ಕಾಫಿ ಮಾಡ್ಕೊಳ್ಳೋಣ ಅಂತ ಬಂದೆ. ಹೇಗೂ ತಲೆನೋವಿತ್ತಲ್ಲ ಗೈಸ್.
ತಲೆ ತುಂಬ ನೋವ್ತಾ ಇದೆ ಗೈಸ್, ಅದಕ್ಕೆ ಬಿಸಿ ಬಿಸಿ ಕಾಫಿ ಕುಡಿಯೋಣ ಅಂತ ಬಂದೆ. ಇದ್ದಿದ್ದು ತಲೆನೋವು ಜಾಸ್ತಿ ಆಗೋಯ್ತು.
ಯಾಕೆ ಗೊತ್ತಾ, ಈ ಪಾತ್ರೆ ವಿಷಯಕ್ಕೆ. ಅಲ್ಲಿ ಪಾತ್ರೆ ಅಮ್ಮ ಬೆಳಗೋಕೆ ಪಾತ್ರೆ ಬೇಕಾ ತಗೊಬಂದಿಡೋಕ್ ಹೇಳಿ ಅಂತ ಹೇಳಿರ್ಬೇಕನ್ಸತ್ತೆ. ಬಟ್ ಅದಕ್ಕೇನೆ ಇವರು ಅದನ್ನೇ ಒಂದ್ ಮಾತಲ್ಲಿ ಹೇಳ್ಬೋದು, ಪಾತ್ರೆ ತಗೊಂಡು ಹೋಗಿಡು ಅಂತ. ಅದ್ರ ಬದಲು ಬೈಕೊಂಡ್ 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 she was coming, ಇಡೋಕ ಗೊತ್ತಾಗಲ್ವಾ ಹಾಗೆ ಹೀಗೆ ಅಂತ. ಸೊ ಆಮೇಲಂತೂ ದೊಡ್ಡ ಜಗಳನೇ ಆಗೋಯ್ತು. ನೋಡಿ ಈಗ ಪಾತ್ರೆ ಮೇಲೆ ಫುಲ್ ಎಲ್ಲ ಸಿಟ್ಟು ತೋರಿಸ್ತಾ ಇದ್ದಾರೆ.
ಗೈಸ್, ಮಗು ಕಾರ್ಟೂನ್ ನೋಡ್ತಾ ಇದೆ.
ಎಲ್ಲೋದ್ರೂ ಇದೇ ಗೊತ್ತಾಯ್ತಲ್ಲಮ್ಮ.
ಕಾರ್ಟೂನ್. ನನಗೆ ತಲೆನೋವು ಅಂತ ಮಲ್ಕೊಂಡಿದ್ದೀನಿ, ಅವನು ಕಾರ್ಟೂನ್ ನೋಡ್ತಾ ಇದ್ದಾನೆ. ಮಗು, ನಂದಾಕು ಧಾರಾವಾಹಿ. ಹ್ಮ್ ಮುದ್ದು ಮಗು, ಮಮ್ಮದು ಧಾರಾವಾಹಿ ಹಾಕು.
ಆಗ್ತದೆ.
ಹ್ಮ್
ಕಾರ್ಟೂನ್ ನೋಡಿದ್ರೆ ಎಂತಾಗ್ತದೆ?
ನಾನು ಅವಾಗಿಂದ ಹೇಳ್ತಾ ಇದ್ದೀನಿ ಗೈಸ್, ತಲೆನೋವು ತಲೆನೋವು ಅಂತ. ಇವನು ತಂದು ಹಾಕೊಡ್ಬೇಕು ತಾನೇ ವಿಕ್ಸ್ನ, ಬರೀ ಡವ್ ಹೊಡಿತಾನೆ.
ನೀನು ಎರಡು ನಿಮಿಷ ಫೋನ್ ನೋಡ್ತೀಯ, ಆರಾಮಾಗಿರ್ತೀಯ, ಮಾತಾಡ್ತೀಯ
ಆಗ್ಲೂ ಅದೇ ಡೈಲಾಗ್ ಹೊಡೆದೆ, ಈಗಲೂ ಮತ್ತೆ ಹೇಳ್ದೆ ಮತ್ತೆ ತಲೆನೋವು ಅಂತ, ಮತ್ತೆ ಅದೇ ಡೈಲಾಗು.
ಅತ್ತೆ ಅಲ್ಲೋಗ್ತೀಯ.
ನೀನು ಒಟ್ಟ ಹೋಗಿ ತಗೊಬಂದು ನನ್ಗೆ ಹಾಕಕ್ಕಾಗಲ್ಲ ನಿನ್ ಕೈಲಿ. ಹ್ಮ್ ಹೌದಲ್ಲ? ನೋಡಿ ಗೈಸ್, ಎಂತ ಮಗುನ ಎತ್ಬಿಟ್ಟಿದ್ದೀನಿ
ನನ್ನ ಬಗ್ಗೆ ನಿನಗೇನಿಲ್ಲ.
ನೋಡಿ ಗೈಸ್. ಈಗಲಾದ್ರೂ ಹೋಗಿ ತಗೊಬರ್ತಾನೆ ಇಷ್ಟೊಂದೆಲ್ಲ ಹೇಳಿದ್ಮೇಲೆ ಅನ್ಕೊಂಡ್ರೆ, ಈಗಲೂ ಬ್ಯಾಕ್ ಈ ಕಡೆ ಹಾಕೊಂಡು ಮಲಿಕೋತಾನಲ್ಲ, ಇವನ್ಗೆ ಎಷ್ಟು ಕೊಬ್ಬಿರ್ಬೇಕು, ಮೈಯಲ್ಲಿ ಫ್ಯಾಟ್ ಇರಬೇಕು. ಹ್ಞೂ ಏಯ್, ನಾ ಪೆರಿ ಪೆರಿ ಚಿಕನ್ ವಿಂಗ್ಸ್ ನನಗೆ, ಅವನಿಗೆ ಫ್ರೈಡ್ ರೈಸ್ ಅವನಿಗೆ.
ನಂಗ್ ಬೇಕು ಅದು. ಹೋಗಮ್ಮ, ನನ್ನ ಕೈಲಿ ಆಗೋದೇ ಇಲ್ಲ ಆಗಲ್ಲ.
ಗೈಸ್ ನೋಡಿ ಗೈಸ್, ಎಂಥ ಹಿಂಸೆನಲ್ಲಿ ತಂದಿಟ್ಬಿಟ್ಟ. ಒಂದು ನೆನ್ನೆಯಿಂದ ಒಂದು ಕಾಳು ರೈಸು ತಿಂದಿಲ್ಲ ಗೈಸ್, ಆದರೆ ತುಂಬ ಹೊಟ್ಟೆ ಹಸಿತಾ ಇದೆ, ಫೀಲ್ ಆಗ್ತಾ ಇದೆ.
ತಡಿ, ನಾನು ಅದಲ್ಲ, ಅಲ್ಲಿ ಇಲ್ಲಿ ಕೇಳು, ಇಲ್ಲಿ ಕೇಳು, ನೀನು ಬೇಕಾದ್ರೆ ಕೇಳು ಯಾರಿಗಾದ್ರೂ.
ರಸಮ್ ತಿನ್ಬೇಡ, ರೈಸ್.
ರೈಸ್ ತಿನ್ನೋದು ತಪ್ಪಾ ಅಥವಾ ಜ್ಯೂಸು, ಐಸ್ ಕ್ರೀಮು ಅಥವಾ ಪೂರಿ ತಿನ್ನೋದು ಒಳ್ಳೇದಾ ಹೇಳು.
ಹೊಟ್ಟೆ ಎಲ್ಲ ಖಾಲಿ ಖಾಲಿ ಆಗಿ ತಿನ್ಬಿಡೋಣ ಗೈಸ್ ರೈಸ್ನ. Guys breakup.
ಹೇಳು, ಐಸ್ ಕ್ರೀಮ್ ಜ್ಯೂಸ್ ತಿನ್ನೋದು ಒಳ್ಳೇದಾ ಅಥವಾ ಏನು ತಿನ್ನೋದು ಒಳ್ಳೇದು?
ನನ್ನ ಕೈಲಿ ಡಯಟ್ ಎಲ್ಲ ಮಾಡೋಕ್ ಸಾಧ್ಯನೇ ಇಲ್ಲ ಗೈಸ್.
ಏನಿದ್ರು ಎಂಬತ್ತು ಕೆ ಜಿಯಿಂದ ನೂರು ಕೆ ಜಿ, ನೂರು K G ನೂರೈವತ್ತು K G.
Target. Target fix. ನನ್ನ ಕೈಲಿ ಟಾ ಡಯಟ್ ಮಾಡೋಕ್ಕಾಗಲ್ಲ.
ಈಗ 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 ಏಯ್ಟಿ
ನಂಗೆ ಬೇಕು ಅಂದಾಗ ನಾನು ತಿನ್ನಲೇಬೇಕು. ಈಗ ಅವನು ಫ್ರೈಡ್ ರೈಸ್ ತರಿಸ್ಕೋತಿದ್ದಾನೆ ಗೈಸ್, ಈಗಲೇ ನಂಗೆ ಬೇಕು ಅನ್ನಿಸ್ತಾ ಇದೆ.
ಈಗ ಏಟ್ ಈಗ ಏಯ್ಟಿ ಈಗ ಏಯ್ಟಿಂದ ಏಯ್ಟಿ ಫೈವ್, ಏಯ್ಟಿ ಫೈವಿಂದ ನೈಂಟಿ,
ಅವನಿಗೆ ನಾನು ತಿನ್ನೋದು ಇಷ್ಟ ಇಲ್ಲ, ಅದಕ್ಕೆ ಹಿಂಗೆ ಹೇಳ್ತಾ ಇದ್ದಾನೆ ಗೈಸ್.
ನೈನ್ ನೈಂಟಿ ಫೈವಿಂದ ಹಂಡ್ರೆಡ್, ಹಂಡ್ರೆಡಿಂದ ವೀಲ್ ಚೇರ್.
ಹ್ಮ್ ನೀನ್ ತಳ್ಳೋದು,
ನರ್ಸ್ ಹಿಡ್ಕೊ.
ನೀನ್ ಏನಕ್ಕಿದ್ಯಾ ಪುಕ್ಕಟೆ?
ಎಸ್,
ನಿಂಗೆ ಮೂರೊತ್ತು ಬೇಯಿಸಾಕೋದು, ನಿಂಗೆ ತುತ್ತಾಕೋದು ಎಲ್ಲ ಏನ? ಹ್ಮ್
ಎಷ್ಟು proud.
Hmm proud, you proud.
ನೋಡಿ ಗೈಸ್, ಬಕಾಸುರ ಹೆಂಗ್ ತಿಂತಾವ್ನೆ ಅಂತ. ನನಗೆ ತಿನ್ಬೇಕು ಅಂತ ಇಷ್ಟ, ಆದ್ರೆ ಕೋಪ ಇದೆ, ಏನೋ ವಿಷಯಕ್ಕೆ ಕೋಪ ಮಾಡ್ಕೊಂಡಿದ್ದೀನಿ. ಹಾ, ಅವ್ನು ನನಗೆ ವಿಕ್ಸ್ ಹಚ್ಕೊಡ್ಲಿಲ್ಲಲ್ಲ, ಅದಕ್ಕೆ ನಾನು ಅವನ ಮೇಲೆ ಕೋಪ ಮಾಡ್ಕೊಂಡಿದ್ದೀನಿ ಗೈಸ್. ಆಮೇಲೆ ಏನ್ ಮಾಡ್ದೆ ಗೊತ್ತಾ, ಹಾಸಿಗೆ ಮೇಲೆ ಕೂತಿದ್ದೆ ಅಲ್ಲ ಮಂಚದ ಮೇಲೆ, ಕೆಳಗೆ ಹೋಗಿ ಕೂತ್ಕೊಂತೀನಿ, ನನಗೇನು ಬೇಡ ಅಂದ್ಬಿಟ್ಟು ಅವನ್ನ ಕಳಿಸ್ದೆ. ಪಾಪ ಮಗು ಕೆಳಗಡೆ ಹೋಗಿ ಕುತ್ಕೊಂಡು ತಿನ್ನುತ್ತೆ ಈಗ ನೋಡಿ.
ನಂಗೆ ವಿಕ್ಸ ಕೊಡಲಿಲ್ಲ ಅಲ್ಲ?
ನಾನು ಮುಟ್ಟಲ್ಲ ಅನ್ನೋದು ಗೊತ್ತು ತಾನೆ ವಿಕ್ಸನ್ನ.
ಏಕೆ?
ನನ್ಗೆ ಆಗಲ್ಲ.
ನೀನೇ ತಾನೇ ನಂಗೆ ಮುಂಚೆ ಎಲ್ಲ ಹಾಕ್ಕೊಡ್ತಾ ಇದ್ದಿದ್ದು.
ಇತ್ತೀಚೆಗೆ ಮುಟ್ಟಲ್ಲ ತಾನೆ, ಅದಕ್ಕೆ ನಾನು ರೋಲಾನ್ ಬೇರೆ ತಗೊಂಡೆ ತಾನೆ. ಆ ರೋಲಾನ್ ಹುಡುಕ್ದೆ ಕೊಡೋಣ ಅಂತ, ಸಿಗ್ಲಿಲ್ಲ.
ಆದರೂ ನಿಂಗೆ ಅಮ್ಮನಿಗಿನ್ನ ನಿನ್ನ ಕೈಗೆ ಗಲೀಜಾಗೋದೇ ಇಂಪಾರ್ಟೆಂಟ್ ಆಯಿತಾ? ಅಮ್ಮ ಅಷ್ಟು ನರಳಾಡ್ತಿದ್ದಾಳೆ. ಆ.
ಅವನಿಗೂ ಫೀಲ್ ಆಗ್ತಾ ಇದೆ, ಬಟ್ the thing is ಅವನಿಗೆ ಗಲೀಜು ಎಲ್ಲ ಆಗಲ್ಲ. ಸೊ ಹಾಗಾಗಿ ಅವ್ನು ಹಚ್ಕೊಟ್ಟಿಲ್ಲ ಅಷ್ಟೇ. ಅದು ಬಿಟ್ಟರೆ ಹಚ್ಕೊಡ್ತಾನೆ, ಪಾಪ ಒಳ್ಳೆ ಮಗ. ಸೊ ನಾನೇ ತಗೊಂಡು ಹಚ್ಕೊಂಡೆ. ಆ್ಯಂಡ್ ನಾನು ಸ್ವಲ್ಪ ರೈಸ್ ತಿಂದೆ ಗೈಸ್ ಕೊನೆಗೆ. ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. Breakup ಮಾಡಿಕೊಂಡೆ ರೈಸ್ ತಿನ್ನೋದನ್ನ.